ವಿಶ್ವದ ಗಮನ ಸೆಳೆಯುವಂತಹ ಮಹಾಕುಂಭ ಮೇಳಕ್ಕೆ ತೆರೆ ಬೀಳುವಂತಹ ದಿನ ಹತ್ತಿರವಾಗಿರುವಂತೆ ಪ್ರಯಾಗ್ರಾಜ್ನಲ್ಲಿ ಅವ್ಯವಸ್ಥೆ ಹೆಚ್ಚುತ್ತಾ ಇರುವುದು ಭಕ್ತರನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ದೇಶ ವಿದೇಶಗಳಿಂದ ನಿತ್ಯ ಕೋಟ್ಯಾಂತರ ಭಕ್ತರು ಆಗಮಿಸಿ ಪುಣ್ಯಸ್ನಾನವನ್ನ ಮಾಡ್ತಾ ಇದ್ದಾರೆ. ಆದರೆ ಕುಂಭದ ಅಂತಿಮ ಹಂತದಲ್ಲಿ ಸಂಚಾರ ಸಮಸ್ಯೆ ನಿಯಂತ್ರಣ ತಪ್ಪಿದೆ. ಕುಂಭಮೇಳ ಪ್ರದೇಶ ತಲುಪುವ 300 ಕಿಲೋಮೀಟರ್ ಮೊದಲೇ ಸಂಚಾರ ಅಸ್ತವ್ಯಸ್ತಗೊಂಡಿರುವ ಪರಿಣಾಮ ಭಕ್ತರು ಟ್ರಾಫಿಕ್ನಲ್ಲಿ ಸಿಲುಕುವ ಸನ್ನಿವೇಶ ಉಂಟಾಗಿದೆ. 30ರಿಂದ 40 ಕಿಲೋಮೀಟರ್ ಅಂತರದಲ್ಲಿರುವವರು ನಡೆದೇ ಕುಂಭಮೇಳಕ್ಕೆ ತೆರಳುತ್ತಿದ್ದಾರೆ. ನೂರಾರು ಕಿಲೋಮೀಟರ್ ದೂರದಲ್ಲಿ ಸಿಕ್ಕಿಬಿದ್ದವರು ಊಟ ನಿದ್ರೆ ಇಲ್ಲದೆ ಪರದಾಡುವಂತಾಗಿದೆ. ಪ್ರಯಾಗ್ರಾಜ ಸುತ್ತ ಜನಸಾಗರ ಹರಿದಿದ್ರೂ ಜಿಲ್ಲಾಡಳಿತ ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ ಎಂದು ಭಕ್ತರು ಸಿಡಿದಿದ್ದಾರೆ. ಮಹಾಕುಂಭಮೇಳ ಪ್ರದೇಶ ಮತ್ತು ಪ್ರಯಾಗ್ರಾಜ್ ನಗರದಲ್ಲಿ ಮಂಗಳವಾರದಿಂದ ಎಲ್ಲಾ ರೀತಿಯ ವಾಹನ ನಿಷೇಧಿಸಲಾಗಿದೆ ಎಂದು ಉತ್ತರ ಪ್ರದೇಶ ಸರ್ಕಾರ ತಿಳಿಸಿದೆ. ಈ ನಿಷೇಧ ಬುಧವಾರದವರೆಗೆ ಜಾರಿಯಲ್ಲಿ ಇರಲಿದೆ. ಫೆಬ್ರವರಿ 12ರಂದು ಮಾಘ ಪೂರ್ಣಿಮೆ ಪುಣ್ಯಸ್ಥಾನಕ್ಕೆ ಕೋಟ್ಯಾಂತರ ಜನರು ಸೇರುವ ನಿರೀಕ್ಷೆ ಹಿನ್ನೆಲೆ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ.